ಈ ಫ್ಲರ್ಟಲ್ಲಿ ಸುದೀಪ್ ಸರ್ದ ಇನ್ವಾಲ್ವ್ಮೆಂಟ್ ಬಗ್ಗೆ ಹೇಳಿ.
ಅವರು ಏನು ಹೇಳಿ,
<laughs> ಎವ್ರಿಥಿಂಗ್ is everything ಅಂತ ಅನ್ಸುತ್ತೆ ನಿಮಗೆ.
ಯಾ ಫೈನಲ್ ಎಲ್ಲ ಒಂದೊಂದು ಸ್ಟ್ರಾಂಗ್ ಪಿಲ್ಲರ್ಸ್ ಇದೆ ನಮ್ಮ ಫ್ಲರ್ಟ್ ಸಿನಿಮಾಲಿ, ಎಲ್ಲ ಆರ್ಟಿಸ್ಟ್ಗಳು, ಟೆಕ್ನಿಷಿಯನ್ಸ್ ಎಲ್ಲ.
ಹ್ಞೂ ಹ್ಞೂ ಹಾಂ
ಅದಕ್ಕೊಂದು ಮೇಲ್ಛಾವಣಿ, ಒಂದು ಬ್ಯೂಟಿಫಿಕೇಶನ್ ಸುದೀಪ್ ಸರ್ ಅಂತ ಹೇಳ್ತೀನಿ.
ಓ ಸೂಪರ್ ಸೂಪರ್. ಆ ಸಿನಿಮಾನ ಮಾಡಬೇಕಾದ್ರೆ ಆ್ಯಸ್ ಅ ಡೈರೆಕ್ಟರ್ ಇದು ಬೇಕು, ಇದು ಬೇಕು, ಹಾಂ ಇದು ಇರಲಿ, ಈ ಎಲಿಮೆಂಟು ಬೇಕು, ಏ ಇದು ತುಂಬ ನಗ್ಸುತ್ತೆ, ಏ ಇಮೋಷ್ನಲಿ ಕನೆಕ್ಟ್ ಆಗ್ತಾ ಇದನ್ನು ಚೂರು ಲ್ಯಾಗ್ ಮಾಡೋಣ, ಈ ಥರ ಸಲ್ ಕೆಲವೊಂದು ಸಿಚುವೇಶನ್ಸ್ ಇರುತ್ತೆ, ಇಲ್ಲ ಇದನ್ನು ಕಟ್ ಮಾಡೋಣ, ಹೀಗೆಲ್ಲ ಇರುತ್ತೆ.
ಹ್ಞೂ
ಓವರಾಲ್ ನಿಮ್ಮದು ಸಿನಿಮಾ ಎಷ್ಟು ಅವರ್ ಬಂತು? ಆಮೇಲೆ ಅದನ್ನೇನಾದರೂ ಮತ್ತೆ ಸ್ಕ್ರೂಟಿನಿ ಮಾಡೋ ಅವಕಾಶಗಳೇನಾದ್ರು ಇತ್ತಾ?
ಹೌದು, ನಾವು ಬರ್ದಿರೋದ್ರಿಂದ ನಮ್ಗೆ ಅನ್ಸುತ್ತೆ ಅದೆಲ್ಲ ಚೆನ್ನಾಗಿದೆ ಅಂತ.
ಹಾಂ ಹಾಂ
ಬಟ್ ಕೆಲವೊಂದು ಸರಿ ಸರ್ ಒಂದು ಮಾತು ಹೇಳಿದ್ರು, ಕಿಲ್ your darlings ಅಂತ.
ಹ್ಞೂ ಹ್ಞೂ
ಅಂದರೆ ನಿಮ್ಗೆ ಇಷ್ಟ ಇದೆ ಬಟ್ ತೆಗಿಬೇಕದು ಸಿನಿಮಾ ಹೆಲ್ತ್ಗೋಸ್ಕರ.
ಆ ಓಕೆ ಹಾಂ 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 ಹಾಂ
ಸೊ ನಮ್ಮದು ತ್ರೀ ಅವರ್ಸ್ ತ್ರೀ ಮಿನಿಟ್ಸ್ ಬಂದಿತ್ತು ಸಿನಿಮಾ.
ಹಾಂ ಹಾಂ
ಸರ್ ನೋಡಿದ್ರು,
ಹಾಂ
ನೋಡ್ಬಿಟ್ಟು ಅವ್ರೊಂಥರ ಇಷ್ಟ ಆಗಿದೆ, ಬಟ್ ಎಲ್ಲೋ ಒಂದು ಕಡೆ ತುಂಬ ಲೆಂತ್ ಆಯಿತು ಅಂತ ಅವ್ರು ಅನಿಸಿದೆ.
ಹಾಂ ಏ ಹಾಂ
ಸೊ ಎರಡೂವರೆ ಗಂಟೆ ಮೇಲೆ ಇರಬಾರ್ದು ಸಿನಿಮಾ, ಯಾಕಂದರೆ ಶೋಸ್ ಎಲ್ಲ ಪ್ರಾಬ್ಲಮ್ ಆಗುತ್ತೆ.
ಹ್ಞೂ
ಈಗ ತ್ರೀ ಅವರ್ಸ್ ಗ್ಯಾಪಲ್ಲಿ ಒಂದೊಂದು ಶೋಸ್ ಇರುತ್ತೆ ಸಿಂಗಲ್ ಸ್ಕ್ರೀನ್ಸಲ್ಲಿ.
ಥಿಯೇಟ್ರಲ್ಲಿ ಹ್ಞೂ ಹ್ಞೂ
ಸೊ ಮೂರು ಗಂಟೆ ಸಿನಿಮಾನೇ ಇಟ್ಟರೆ ಅರ್ಧ ಅರ್ಧ ಗಂಟೆ ಮುಂದೆ ಹೋಗ್ತಾ ಇರುತ್ತೆ. ಸೊ ಅದು ಪ್ರಾಬ್ಲಮ್ ಆಗುತ್ತೆ.
ಹ್ಞೂ
ಅದಕ್ಕೆ ಚಾಪ್ ಮಾಡ್ತೀನಿ, I mean edit ಮಾಡ್ತೀನಿ, ಗೆಟ್ ಮಿ the movie ಅಂದ್ಬಿಟ್ಟು.
ಅವರೇ?
ಹಾಂ, ಚೆನ್ನೈ, ತೂತುಕುಡಿ, ಪಾಂಡಿಚೇರಿ ಇಲ್ಲೆಲ್ಲ ಹೋಗಿದ್ದೀವಿ ನಾನು ನಾನು ಮತ್ತು ವಿನಯ್ ಗೌಡ ಎಲ್ಲ ಹೋಗಿ.
ಓ
ಅವ್ರ ಪಾಪ shooting six to two call sheet ಇರ್ತಾಯಿತ್ತು ರಾತ್ರಿ.
okay ಓಕೆ
ಎರಡು ಗಂಟೆ ಮುಗಿಸ್ಕೊಂಬಂದು ನಾವೇ ಮಲಗ್ಬಿಟ್ಟಿರ್ತಿದ್ವಿ. ನಾನು ಎಬ್ಬಸ್ಕೊಂಡು ಕರ್ಕೊಂಬಂದು ಹಾಕೋ ಸಿನಿಮಾನ ಫಸ್ಟು ಎಡಿಟ್ ಮಾಡು, ಕೂತ್ಕೋ ಬರ್ಕೋ ಎಲ್ಲನೂ ಅಂತೇಳಿ ಬೆಳಿಗ್ಗೆ ಐದು ಐದೂವರೆ ತನಕ ಎಡಿಟ್ ಮಾಡ್ತಾಯಿದ್ರು.
<laughs> ಸೂಪರ್. ಓ
ಮತ್ತೆ ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಬ್ರೇಕ್ಫಾಸ್ಟ್ ಮಾಡಿ ಇನ್ನೊಂದು hour one or two hours ಮತ್ತು ಶೂಟಿಂಗ್ ಹೋಗ್ತಿದ್ರು. ಹೀಗೆ ಒಂದು ಹದಿನೈದು ದಿನ ನಡೆದಿದೆ.
ಹ್ಞೂ ಓ ಸೂಪರ್.
ಎಷ್ಟು thanks ಹೇಳ್ಬೇಕು ನಾವು, ನಾವು ಎಷ್ಟು ಗ್ರೇಟ್ಫುಲ್ ಅವ್ರಿಗೆ. I mean I mean sir,
<laughs>
Mann ಏನು ಹೃದಯಪೂರ್ವಕ ಧನ್ಯವಾದಗಳು. ಒಂದು ಸೆಕೆಂಡ್, ಅದು ಎಷ್ಟು ಸರಿ ಹೇಳ್ತೀವಿ ಬಟ್ ಅದು ಕಡಿಮೆನೆ.
ಹೌದೌದು.
ಬಟ್
ಆದರೆ ನನ್ನ ನನ್ಗೆ ಸುದೀಪ್ ಸರ್ ಬಗ್ಗೆ ಒಂದೆರಡು ಮಾತು ಹೇಳೋದಿದ್ರೆ, ಕೆಲವೊಬ್ರು ಜೀವನದಲ್ಲಿ ಅವ್ರು ನಿಂತ್ಕೊಂಡಿರೋ ರೀತಿ ಇದೆಯಲ್ಲ, ಅದೊಂಥರ ಸೂಪರ್. ನಿಮ್ಮ ನಿಮ್ಮ ಜೀವನದಲ್ಲಿ ಅವರ ಪಾತ್ರ?
ಜಸ್ಟ್ ಇಮ್ಯಾಜಿನ್, ಒಬ್ಬರು ಬೇರೆ ಭಾಷೆ ತೊಗೊಳ್ಳೋಣ, ಒಬ್ಬರು ಸೂಪರ್ ಸ್ಟಾರ್, ಒಬ್ಬರು ಸುದೀಪ್ ಸರ್ ರೇಂಜ್ಗಿರೋರು, ಯಾರು ಹೊಸಬ ಹೊಸಬನೇ ಫಸ್ಟ್ ಟೈಮ್ ಸಿನಿಮಾ ಮಾಡ್ಕೊಂಬಂದಿರೋರಿಗೆ ಕೂತ್ಕೊಂಡು ಎಡಿಟ್ ಮಾಡಿ ಸಾಧ್ಯನ ಕೇಳಿ ಕೇಳಿದ್ರೆ ಎಲ್ಲಾದರೂ?
ಹ್ಞೂ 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 No no no.
So ಅವ್ರು ಅದನ್ನು ಮಾಡಿದ್ದಾರೆ, ಒಂದು ಸಿನಿಮಾನ ಒಂದು ಶೇಪಿಗೆ ತಂದಿದ್ದಾರೆ.
ಹ್ಞೂ ಹ್ಞೂ
ಸೂಪರ್ ಫಾಸ್ಟಾಗಿ ಹೋಗುತ್ತೆ ಸಿನಿಮಾ, ಲೈಕ್ ಕಂಪ್ಲೀಟ್ ಎಂಟರ್ಟೈನಿಂಗ್ ಆಗಿ.
ಹ್ಞೂ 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 ಹ್ಞೂ
ಸೊ ಅವ್ರ ಬಗ್ಗೆ ಏನು ಹೇಳೋಣ, ನಾನು ಹೇಳೋದು ಅವ್ರ ಮನ್ಸಾರೆ ಸಿಕ್ಕಾಬಟ್ಟೆ ಒಳ್ಳೆ ವ್ಯಕ್ತಿ, ಸಿಕ್ಕಾಬಟ್ಟೆ ಒಳ್ಳೆ ವ್ಯಕ್ತಿ, ಕೆಣಕಬಾರ್ದಷ್ಟೇ.
ಹ್ಞೂ ಹ್ಞೂ <laughs>
ಓಕೆ, ಅವ್ರಿಗೆ ತುಂಬ ನಾಲೆಡ್ಜ್ ಇದೆ and is very wise by character.
ಹ್ಞೂ ಹ್ಞೂ
ಅಂದರೆ ಅವ್ರ ಥಾಟ್ಸ್ ಕೂಡ ಇಷ್ಟಿದೆ, ಆ ನಾಲೆಡ್ಜ್ ಅಬಂಡೆನ್ಸ್.
ಹ್ಞೂ
ನೀವು ಪ್ರೆಸ್ ಮೀಟಲ್ಲೇ ಅವ್ರು ಮಾತಾಡೋದು ನೋಡಿದ್ರೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಸೊ ಒಬ್ಬ ಮನುಷ್ಯನಿಗೆ ಈ ಇಪ್ಪತ್ನಾಲ್ಕು ಗಂಟೆ ಇಲ್ಲ, ನಲ್ವತ್ತೆಂಟು ಗಂಟೆ ಇದೆ ಅನಿಸುತ್ತೆ. ಅಷ್ಟೂ ಕೆಲಸ ಮಾಡ್ತಾರೆ, ಅಷ್ಟು ಕೆಲಸ ಮಾಡ್ತಾರೆ.
ಸೂಪರ್. ಹ್ಞೂ
ಒಂದು ತ್ರೀ ಅವರ್ಸ್ ಫೋರ್ ಅವರ್ಸ್ ನಿದ್ದೆ ಮಾಡ್ತಾರೆ. Very hard working, very dedicated. ನಾನು ನೋಡಿರಂಗೆ ತುಂಬ ಡಿಸಿಪ್ಲಿನ್ಡ್. ಲಾಸ್ಟ್ ಟೈಮ್ ನಮ್ಮ ಟ್ರೇಲರ್ ಲಾಂಚ್ಗೆ ಟೂ ಓ ಕ್ಲಾಕ್ ಹೇಳಿದ್ದಿದ್ದು actually.
ಹ್ಞೂ ಹ್ಞೂ ಹ್ಞೂ
One forty five ready ಇದ್ರು ಅವರು.
ಹ್ಞೂ
ನೀವು ಸ್ವಲ್ಪ ಲೇಟಾಗಿ ಬಂದ್ರಿ, I mean two ಫಿಫ್ಟಿನೂ ಆಯಿತು.
okay. ಹಾಂ
ಬಟ್ ತುಂಬ ಪೇಷನ್ಸಿಂದ ಕಾದು ಈಗಂತೂ he has become like ನನಗೇನೋ he will be a legend soon ಅಂತ ಅನಿಸುತ್ತೆ.
ಹಾಂ ಹಾಂ ಹ್ಞೂ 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 Calm, composed, very mature.
ತುಂಬ ಇದೆ ಹೇಳೋಕ್ಕೆ, ಇಷ್ಟು ಚಿಕ್ಕ ಟೈಮಲ್ಲಿ ಏನು ಹೇಳೋಕ್ಕೆ.
ಹ್ಞೂ ಹೌದು, got it got it very nice. ಅವರ ಜೊತೆಗಿನ ನಿಮ್ಮ ನಂಟು ಆಫ್ಟರ್ ಬಿಗ್ ಬಾಸ್ ಜಾಸ್ತಿ ಕನೆಕ್ಟ್ ಆಯ್ತಾ, ಬಿಫೋರ್ ಇಂದನ ಹೆಂಗೆ ಅದು?
ಶುರು ಆಗಿದೆ ಬಿಗ್ ಬಾಸ್ ಆದಮೇಲೆ.
ಹ್ಞೂ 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 correct.
ನಂಗೆ ಸಿ ಸಿ ಎಲ್ ಆಡಬೇಕಿತ್ತು. So Two thousand seven ಸಿಕ್ಸ್ಟೀನಲ್ಲಿ ಮುಗೀತು ಬಿಗ್ ಬಾಸ್. ನೆಕ್ಸ್ಟ್ ಸೀಸನಿಂದ ಸಿ ಸಿ ಎಲ್ ಆಡೋಕ್ಕೆ ಶುರು ಮಾಡಿದೆ.
ಹ್ಞೂ ಹ್ಞೂ
ಸೊ ಅವಾಗಿನ ಶುರು ಆಯಿತು, everything is very normal.
ಹ್ಞೂ ಹ್ಞೂ
But ಹೋಗ್ತಾ ಹೋಗ್ತಾ ಪರ್ಸ್ನಲ್ ಇಂಟ್ರಾಕ್ಷನ್ ಇಂದ ಸ್ವಲ್ಪ ಬಾಂಡಿಂಗ್ ಜಾಸ್ತಿ ಆಗಿದೆ.
ಹ್ಞೂ ಹ್ಞೂ
ಬಟ್ ನಾನು ಇವತ್ತೂ ಸುದೀಪ್ ಸರ್ ಅಂತಲೇ ಕರೆಯೋದು, ಯಾಕಂದರೆ ನಮ್ಮದೊಂದು ಗೌರವನ ಶೀಲ್ಡ್ ಇದೆ, ಅದನ್ನು ದಾಟಿ ಹೋಗಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ತುಂಬ ಸಲಿಗೆಗೂ ಹೋಗಬಾರ್ದು, ತುಂಬ ಸಲಿಗೆನೂ ತೊಗೊಳಕ್ಕೆ ಹೋಗಬಾರ್ದು.
ಹ್ಞೂ ಹ್ಞೂ
ಅದು ಸರ್ಗೆ ನಾವು ಈಗ ಎಕ್ಸಾಂಪಲ್ ಹೇಳ್ತೀನಿ, ಈಗ ಸುದೀಪ್ ಸರ್ಗೆ ವಿಷ್ಣು ಸರ್, ಅಂಬರೀಷ್ ಸರ್ ಅವ್ರ ಸೀನಿಯರ್ಸ್ ಹೇಗಿದ್ದರು, ನಮ್ಗೆ ಇವರು ಅಣ್ಣವರು ವಿಷ್ಣು ಸರು, ನಮಗೆ ಇವರು ಶಿವಣ್ಣ ಎಲ್ಲ ನಮ್ಮ ಸೀನಿಯರ್ಸ್ ಯಾರಿದ್ದಾರೋ ಅವರೆಲ್ಲ ಆ ಥರ.
ಹ್ಞೂ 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 ಹೌದೌದು. ಹ್ಞೂ ಕರೆಕ್ಟ್. ಹ್ಞೂ Nice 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 very nice. ಹಾಂ ಹಾಂ ಹೌದು ಹೌದು.
ಅವ್ರು ಸೂಪರ್ ಸೀನಿಯರ್ಸ್ ನಮಗೆ, ಯಾರೋ ವಿಷ್ಣು ಸರ್ ಎಲ್ಲ, ಇವ್ರು ನಮ್ಮ ಸೀನಿಯರ್ಸ್.
ಹ್ಞೂ ಹೌದು ಹೌದು. ಬಟ್ ವೆರಿ ನೈಸ್. ಆ ಬಾಂಡಿಂಗ್ ಇದೆಯಲ್ಲ, ಅಂದರೆ ಅಂದರೆ ಅವ್ರು ಏನಾದರೂ ಹೇಳ್ತಾರೆ ಅಂದರೆ ನೀವೇನೋ ಕರೆಕ್ಷನ್ ಮಾಡ್ಕೊಳ್ಳೋದು ಸಿನಿಮಾದಲ್ಲಿ, ಅದನ್ನೆಲ್ಲ ತುಂಬ ಏನದು ಶಿರಸಾವಹಿಸಿ ಪಾಲನೆ, ಈ ಥರದ್ದು ಏನಾದರೂ ಇದೆಯಾ?
ಹಾಂ,
ಹ್ಞೂ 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 ನೀವೇನಾದ್ರು ಕನ್ವಿನ್ಸ್ ಮಾಡೋದು, ಅದು ಅವ್ರು ಕನೆಕ್ಟ್ ಆಗಿ ಎಸ್ you are right, ಈ ಥರದ ಕಾನ್ವರ್ಸೇಷನ್.
ಅದು ಆಗಿದೆ, ಸಣ್ಣ ಪುಟ್ಟದಾಗಿದೆ. ಅಂದರೆ ಸರ್ ಇಲ್ಲಿ ಸೆಕೆಂಡ್ ಹಾಫಿಂದ ಇದು ಕನೆಕ್ಷನ್ ಇದೆ, ಹಾಂ ಕರೆಕ್ಟ್ ಓಕೆ ಇದೆ ಇದೆ ಅವ್ರು ಕೇಳ್ತಾರೆ.
ಹಾಂ ಹಾಂ ಹ್ಞೂ ಹಾಂ ಹಾಂ ಓಕೆ ಓಕೆ.
ಬಟ್ ಅವ್ರು ಹೇಳೋದ್ರಲ್ಲೇ ಆಲ್ಮೋಸ್ಟ್ ಎಲ್ಲ ಕರೆಕ್ಟ್ ಇರುತ್ತೆ, ನಾವೇನು ಕರೆಕ್ಷನ್ ಮಾಡೋದೇನು ಬೇಕು.
ಹ್ಞೂ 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 ಅವ್ರು ಕೂತ್ಕೊಂಡು ನಿಮ್ಮ ಟ್ರೈಲರಲ್ಲಿ ನೋಡ್ತಾ ಇದ್ದೆ, ಆ ಹಾಡೋ ಸ್ಟೈಲು, ಆ ಹಾಡೋ ಧ್ವನಿ, ನಿಮ್ಮ ಸಿನಿಮಾದಲ್ಲಿ ಅವರ ಹಾಡು ಹೇಗನ್ಸುತ್ತೆ?
ಹ್ಞೂ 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 ಹೌದು, Such a beautiful song.
ಹ್ಞೂ
ಅವರು ಅವರು ಸ್ನೇಹಕ್ಕೆ ತುಂಬ ಬೆಲೆ ಕೊಡ್ತಾರೆ.
ಹ್ಞೂ
ಆಮೇಲೆ ಅವ್ರಿಗೆ ಹಾಡು ಅಂದರೆ ತುಂಬ ಇಷ್ಟ. ನಾನು ತುಂಬ ಸರಿ ನೋಡಿದ್ದೀನಿ ಕ್ಯಾರೋಕೆ ಅದು ಇದೆಲ್ಲ ನಮ್ಮ ಪಾರ್ಟೀಸಲ್ಲೆಲ್ಲ ಹಾಡ್ತಿರ್ತಾರೆ, ಸಖತ್ತಾಗಿ ಹಾಡ್ತಾರೆ.
ಹ್ಞೂ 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 ಹ್ಞೂ
ಸೊ ಆ ಸಾಂಗ್ದು ಟ್ಯೂನ್ ಬಂದಾಗ ಸರ್ ಹತ್ರ ಅಪ್ರೋಚ್ ಮಾಡಿದೆ, ಸರ್ ನೀವು ಇದು ಹಾಡ್ತೀರಾ ಅಂತ.
ಹ್ಞೂ ಹ್ಞೂ
ಟ್ಯೂನ್ ಕೇಳಿ ತುಂಬ ಚೆನ್ನಾಗಿದೆ ಚಂದನ್, ಬಟ್ ನಾನು ಹಾಡಲ್ಲ ಅಂದರು.
ಹ್ಞೂ
ಯಾಕೆ ಸರ್, ನನಗೆ ಸ್ವಲ್ಪ ಕಷ್ಟ ಇದೆ ಕಣೆ, ತುಂಬ ಮೆಲಡಿ ಇದೆ, ಆಮೇಲೆ ತುಂಬ ಹೈ ಪಿಚ್ ಇದೆ.
<laughs> ಓಕೆ. ಹ್ಞೂ
ಒಂದು ತ್ರೀ ಮಂತ್ಸ್ ಹಂಗೇನೆ ಸಿ ಸಿ ಎಲ್ ಪ್ರಾಕ್ಟೀಸ್ ಟೈಮಲ್ಲಿ ಸರ್ ಏನಾರು ಹಾಡ್ತೀರಾ, ಲಿರಿಕ್ಸ್ ಬರ್ತಿದ್ದೀನಿ ಅದು.
ಹ್ಞೂ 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 ಹ್ಞೂ
ಸೊ ಅಲ್ಲಿ ಲಿರಿಕ್ಸ್ ಬರ್ದು ಕರೆದೆ, ಲಿರಿಕ್ಸ್ ಬರ್ದು ಕಳಿಸ್ದೆ. ಆಮೇಲೆ ನಕುಲ್ ಅವ್ರು ಹಾಡಿ ಕಳಿಸಿದ್ರು ಸಾಂಗ್.
ಹ್ಮ್.
ಮತ್ತೆ ಕೇಳಿದ್ರು, ಅಯ್ಯೋ ಇಷ್ಟೊಂದು ಹೈ ಪಿಚ್ ಇದೆ, ಇದು ಮಾಡಿ ಡೌನ್ ಮಾಡು ಅಂತ.
ಹ್ಮ್. ಹ್ಮ್ ಹ್ಮ್.
ಆ್ಯಂಡ್ then ಅವರೇ ಸ್ವತಃ ರೆಕಾರ್ಡ್ ಮಾಡಿ ಮೂರು ದಿನ ತೊಗೊಂಡಿದ್ರು ಅವ್ರು ರೆಕಾರ್ಡ್ ಮಾಡೋಕ್ಕೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. But he'll give time.
ಅಂದರೆ ಶೂಟಿಂಗ್ ಟೂ ಅವರ್ಸಲ್ಲಿ ಆಗೋಯ್ತು ಸಾಂಗ್. ಅವ್ರದ್ದು ಶಾರ್ಟ್ಸು ಫುಲ್ ಸಾಂಗ್ ಬಟ್ ಹಾಡೋಕ್ಕೆ ಅವರು ತುಂಬ ಪರ್ಫೆಕ್ಷನ್ಗೆ, ಯಾಕಂದರೆ is not A ಇದಲ್ಲ, ಪ್ರೊಫೆಷ್ನಲ್ ಸಿಂಗರ್ ಅಲ್ಲ, ಪ್ಯಾಷನೇಟ್ ಸಿಂಗರ್ ಅವರು.
ಹ್ಮ್ ಹ್ಮ್ ಹ್ಮ್. ಹಾಂ. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಅದನ್ನು ಸ್ವಲ್ಪ ಟೈಮ್ ತೊಗೊಂಡು ಮ್ಯಾಚ್ ಮಾಡೋಕ್ಕೆ ಮ್ಯಾಚ್ ಮಾಡಿ ಚೆನ್ನಾಗಿ ಬಂದಿದೆ ಔಟ್ಪುಟ್ ಅಂತೂ ಅಮೇಝಿಂಗ್ ಆಗಿದೆ.
ಹ್ಮ್. ಹ್ಮ್ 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 ಹ್ಮ್.
ಸೊ ಈ ರೀತಿ ಆಯಿತು ಆ song journey.
ಹ್ಮ್. Right, very nice.
Finally it became like ತುಂಬ ವೈರಲ್ ಆಗಿದೆ ಅದು ಇನ್ಸ್ಟಾಗ್ರಾಮು, ಫೇಸ್ಬುಕ್, ಸೋಷಿಯಲ್ ಮೀಡಿಯಾಲೆಲ್ಲ ಚೆನ್ನಾಗಿದೆ.
ಹ್ಮ್. ಹ್ಮ್.
<laughs>
ಖಂಡಿತ.